ಯಾಕಮ್ಮಿ ಕಣ್ಣಲ್ಲಿ ನೀರು?
ಸಂತೋಷಕ್ಕೆ ಕಣೆಯ. ಇನ್ನು ಈ ಸಂಬಂಧ ಸರಿ ಹೋಗೋಕಿಲ್ಲ, ನನ್ ಮಗಳು ಆ ಮನೆ ಒಳಗ್ ಕಾಲಿಡಕ್ಕಿಲ್ಲ ಅಂತ ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ. ಸದ್ಯ ದ್ಯಾವ್ರ ದಯೆ ಎಲ್ಲ ಸರಿ ಹೋಯ್ತು.
ದ್ಯಾವ್ರ ದಯೆ ಅನ್ನಕ್ಕಿಂತ ರಾಯರ ದಯೆ ಅನ್ನಮ್ಮಿ. ಅವ್ರ ಅಟ್ಟಿ ಒಳಗ್ ಬಂದ್ ಗಳಿಗೆ.
ಅಳಿಯಂದ್ರೆ, ಈ ಸಂತೋಷದ ಟೈಮಲ್ಲಿ ನಿಮ್ಗೊಂದು ಉಡುಗೊರೆ ಕೊಡಬೇಕು ಅಂತಿದ್ದೀನಿ.
ಏನವ್ವ ಇದು, ಇಷ್ಟೊಂದು ಚಿನ್ನ ಮಡ್ಗವ್ನೆ, ನಮ್ಮ ಹತ್ರನೇ ಇಲ್ವಲ್ಲವ್ವ?
ಹೋಟ್ಲು ಬಿಸ್ನೆಸ್ ಮಾಡಿಕೊಂಡು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಬಿಟ್ಟವನೆ.
ಹಂಗಾರೆ ಮಾವನ್ಗೆ ಹೇಳ್ಬಿಟ್ಟು ನಾವು ಒಂದು ಹೋಟ್ಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡುವ.
ಯಾಕೆ ತಟ್ಟೆ ತೊಳೆಯಕ್ಕ? ಸುಮ್ಕೆ ಇರು.
ನಂಗಿದೆಲ್ಲ ಬೇಡ.
ಭದ್ರಾ, ಯಾಕಪ್ಪ ಆ ರೀತಿ ಹೇಳ್ತಿದ್ಯಾ? ಅವ್ರ ಪ್ರೀತಿಯಿಂದ ಕೊಡ್ತಿದ್ದಾರೆ, ತಗೋ.
ಅದೆಲ್ಲ ನಂತವನೇ ಅದಲ್ಲ, ಯಾಕೆ ಸುಮ್ಮನೆ ಅಂತವ.
ನಿನ್ನತ್ರ ಸಾವಿರ ಇರ್ಬೋದಪ್ಪ, ಆದರೆ ನಿನ್ನ ಮಾವ ನಿನ್ನ ಪ್ರೀತಿಯಿಂದ ತಂದಿರುವಂಥ ಸರನ ಬೇಡ ಅನ್ಬಾರ್ದು. ನಾವು ಅವ್ರಿಗೆ ಅಗೌರವ ತೋರಿಸ್ದಾಗುತ್ತೆ, ಅವ್ರ ಮನಸ್ಸಿಗೆ ಬೇಜಾರು ಮಾಡ್ಬೇಡ, ತಗೋ.
ನೋಡುದ್ರಾ, ಈ ಉತ್ಸವದ ದಿನನೇ ವಿದ್ಯನ್ ಕೊರಳಿಗೆ ತಾಳಿ ಹಾಕ್ಬೇಕು ಅನ್ನೋದು ಆ ದೇವ್ರ ಇಚ್ಛೆ ಆಗಿತ್ತು ಅನ್ಸುತ್ತೆ.
ಇಂಥ ಒಂದು ಶುಭ ಕಾರ್ಯ ದೇವರ ಅನುಗ್ರಹ ಇಲ್ಲದೆ ಆಗುತ್ತೆ ಹೇಳಿ? ಆ ನೀವು ಬಂದ್ರಪ್ಪ.
ಎಲ್ಲ ಸಿದ್ಧವಾಗಿದ್ರೆ ಪೂಜೆ ಕೊಂಡೋಣ್ವೆ.
ಸರಿ ರೀ, ಹೋಗವ. ಆದ್ರೆ ಈ ಕಿತ ಕಳಸ ಕೊಂಡದ್ ಪೂಜೆಗ್ ಬೇಕಾಗಿದ್ ಕರ್ಪೂರವ ನಾನ್ ತಗೊಳಕ್ಕಿಲ್ಲ. ನನ್ ಬದ್ಲಾಗಿ ಈ ಕಿತ ವಿದ್ಯೆ ತಗತಾಳೆ.
ಏನು ಈಗಿಂದನೇ ನಿಮ್ ನಂತರ ನಿಮ್ ಸೊಸೆಗೆ ಜವಾಬ್ದಾರಿನ ವಹಿಸ್ತಿದ್ದೀರಾ ಅನ್ಸುತ್ತೆ?
ಆ ರೀತಿ ಏನಿಲ್ಲ ಸರಿತಾ.
ಸರಿ, ದೇವ್ರ ದಯದಿಂದ ಇನ್ ಮುಂದೆ ಎಲ್ಲ ಒಳ್ಳೇದೇ ಆಗ್ಲಿ. ಹ್ಮ್.
ಅವ್ವ ನೋಡ್ದ ಅಲ್ಲಿ?
ಸುಮ್ಮನೆ ನಿಂತ್ಕೊಳ್ಳೆ, ನೀನು ನೋಡ್ದೆ ತಾನೆ?
ಏನವ ಇದು, ಮೋಹನತ್ತೆ ಆಗ್ಲೇ ಸೊಸೆಗ್ ಪಟ್ಟ ಕಟ್ತಾವ್ರೆ.
ಕಟ್ಲಿ ಕಟ್ಲಿ ಬಾರೆ, ಈಶ್ವರಿ ಹೆಂಗಾರ ಮಾಡಿ ಇವ್ರಿಗೆ ಚಟ್ಟ ಕಟ್ತಾಳೆ.
ಹಾ, ಆ ಕೌಬಾಯ್ ಕೊಳ್ಳಿ ಭಾರಿ ಮೆರಿತಾವಳೆ. ಈಗ ನಿನ್ ಇದಕ್ಕೆ ಏನ್ ಮಾಡಿಯಾ?
ಉರಿಸ್ತೀನಿ ಸುಭಾಷ, ಉರ್ಸಿದ್ ಮ್ಯಾಕೆ ಅವಳ ಕತೆನೆ ಮುಗಿಸ್ತೀನಿ.
ಅಮ್ಮ, ಈಟ್ ದಿನ ಅಂತೂ ಸಿಕ್ಕಾಕೊಂಡಿಲ್ಲ, ಆಮೇಲೆ ಏನೋ ಮಾಡೋದಕ್ಕೋಗಿ ಸಿಕ್ಕಾಕೊಳಕಿಲ್ಲ ತಾನೆ?
ನಾನು ನಿಂತರ ಅಲ್ಲ ಕಣ್ಲ. ಈ ಈಶ್ವರಿ ಒಂದ್ ಕಿತ ಪ್ಲಾನ್ ಮಾಡಿದ್ರೆ ಸಿಕ್ ಬೀಳೋ ಚಾನ್ಸೇ ಇಲ್ಲ. ಸಿಕ್ ಬೀಳೋ ಪರಿಸ್ಥಿತಿ ಬಂದ್ರುವೆ ಅದ್ರಿಂದ ಹೆಂಗ್ ತಪ್ಪಿಸ್ಕೋಬೇಕು ಅಂತ ನಂಗೆ ಸಂದಾಗ್ ಗೊತ್ತದೆ.
ಹಂಗಾರ್ ಏನ್ ಮಾಡಿಯಮ್ಮ?
ದೇವ್ರಿಗೆ ಶಾಂತಿ ಮಾಡ್ಬೇಕು ಅಲ್ಲ ಅಲ್ಲ, ಅವ್ರ ಅಪ್ಪ ಎಮ್ ಎಲ್ ಎ ಆಗಿರೋದಕ್ಕೆ ಊರ್ ಹಬ್ಬ ಮಾಡಕ್ ಹೊಂಟವ್ರಲ್ವೇ? ಆ ದ್ಯಾವ್ರಿಗೆ ಈ ಮೂರಡಿನೇ ಬಲಿ ಕೊಟ್ಟು ಉತ್ಸವನ ನಾನ್ ಮಾಡ್ತೀನಿ. ಸೂತ್ಕುದ್ ಮನೆ ಆಗ್ಬೇಕು, ಹಂಗ್ ಮಾಡ್ಕೊಂಡಿರ್ತೀನಿ.
ಅಮ್ಮ, ಏನ್ ಹೇಳ್ತಾ ಇದ್ಯಾ?
ಗೀಟನ ಹೇಳ್ತಾ ಇದ್ದೀನಿ ಸುಭಾಷ್, ಆ ದ್ಯಾವ್ರೇ ನಮ್ಗೆ ಸುವರ್ಣ ಅವಕಾಶನ್ ಕೊಟ್ಟವನು. ಆ ದಾರಿನೇ ಅವಳ ಅಂತ್ಯ ಆಯ್ತದೆ, ನೋಡ್ತಾ ಇರು.
ಹೇಳಿ ಅಮ್ಮವ್ರೆ, ಯಾವ ಬಂಡೆ ಬ್ಲಾಸ್ಟ್ ಮಾಡ್ಬೇಕಿತ್ತು?
ಬ್ಲಾಸ್ಟ್ ಮಾಡ್ಬೇಕಾಗಿರೋದು ಬಂಡೆನಲ್ಲ, ಬುರುಡೆನ.
ಹೌದೇ, ಯಾವುದೋ ಹೊಸ ತರ ಕೆಲಸ ಹೇಳ್ತಾ ಇದ್ದೀರಾ. ಯಾವ ಮಟ್ಟಕ್ಕೆ ಬ್ಲಾಸ್ಟ್ ಮಾಡ್ಬೇಕು?
ಪ್ರಾಣ ಹೋಗೋ ಮಟ್ಟಿಗೆ.
ಸರಿ ಅಮ್ಮವ್ರೆ, ಎಲ್ಲಿ ಯಾವಾಗ ಬ್ಲಾಸ್ಟ್ ಮಾಡ್ಬೇಕು ಹೇಳಿ.
ಅದು ಊರ್ ಹಬ್ಬದಲ್ಲಿ.
ಇದು ಶಾನಿ ಈಜಿ ಕೆಲಸ ಅಮ್ಮವ್ರೆ, ನಿಮ್ ಕೆಲಸ ಆಯ್ತಂತ ತಿಳ್ಕೊಳ್ಳಿ.
ಸರಿ ಲೇ ಮೂರಡಿ, ಇವತ್ತಿದ್ದವರು ನಾಳೆ ಇರಕ್ಕಿಲ್ಲ ಅಂತ ಹೇಳಿದ್ದೆ ಅಲ್ವಾ? ಇದೇ ಮಾತು ನಿನ್ನ ವಿಷಯದಲ್ಲಿ ಸತ್ಯ ಆಗ್ಬೇಕು, ಹಂಗ್ ಮಾಡ್ತೀನಿ. ಚಿತೆಗೆ ಬೆಂಕಿ ಇಡೋದನ್ನ ನೋಡಿದ್ದೆ, ತನ್ನನ್ ತಾನೇ ಸುಟ್ಕೊಂಡ್ ಸಾಯೋದನ್ನ ಈಗ ನೋಡ್ ಖುಷಿ ಪಡ್ತೀನಿ.
ಈಗ ಚಂಪಾ, ನೀನೋಗವ.
ಇದೇನಕ್ಕ ಕಳ್ಸಿದ ತಕ್ಷಣ ಅಲ್ಲೇ ಬಿಟ್ಬಿಟ್ಟೈತೆ ಇದ್ಯಾ? ಬಾ ತಗೊಂಡೋಗು.
ಏ ನೀನೇ ಮಡಿಕೋ.
ಏಯ್, ನೀನ್ ಹೆಂಗಸ್ರಕಲ್ವಾ ಹಿಂಗ್ ತಾಯ್ಬಿಟ್ಟೈತಾ ಇದೆಯಲ್ಲ?
ಏನಾಯ್ತು ಕೊಟ್ಲೆ?
ಅಲ್ಲ ಗೆಳೆಯ, ಇವಕ್ಕ ಕೊಂಡು ಸೌದೆ ತವ ಪೂಜೆ ಮಾಡಿ ಕಳ್ಸಿದ ತಟ್ಟನ ಅಲ್ಲೇ ಬಿಟ್ಬಿಟ್ಟೈತಾ ಇದ್ರು. ಬಂದ್ ತಗೊಂಡೋಗು ಅಂದ್ರೆ ನನ್ನೇನು ಕೂಡದ?
ಮೋಸ್ಟ್ಲಿ ಏನೋ ಪ್ರಾಬ್ಲಮ್ ಇರ್ಬೇಕು, ಅದಕ್ಕೆ ಹೋಗಿರ್ಬೋದು.
ಹಂಗಾರೆ ಪೂಜೆ ತವ ಏನೋ ಜಗಳ ಆಗಿರ್ಬೇಕು. ಅಲ್ಲ, ಈ ನೂರ್ ಜನ ಗಂಡಸರು ಒಂದ್ ತವ ಸೇರಿದ್ರೆ ಕಿರಿಕಾಗಕ್ಕಿಲ್ಲ. ಅಂತದ್ರಲ್ಲಿ ಈ ಮೂರ್ ಜನಗಳೇ ಒಂದ್ ತವ ಸೇರ್ಬಿಟ್ರೆ ಮುಗೀತು ಕತೆ. ಆದ್ರೂ ಈ ಕುಂಕುಮದ ಬರಣಿ ಮಿಸ್ ಆದ್ರೆ ಹೆಂಗಸ್ರು ಜೀವ ಹೋದಂಗ ಆಡ್ತಾರೆ. ಅಂತದ್ರಲ್ಲಿ ಈ ಪೂಜೆ ಸಾಮಾನ್ ಮಿಸ್ ಮಾಡ್ಬಿಟ್ಟು ಆಯ್ತಾರಲ್ಲ, ನಂಬಕ್ಕೆ ಆಯ್ತಾ ಇಲ್ಲ.
ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ಆ ತಟ್ಟೆ ನೀನೇ ಎತ್ತಿಟ್ಬಿಡು ಅಷ್ಟೇ.
ಹಂಗೆ ಮಾಡ್ತೀನಿ ಗೆಳೆಯ.
ಹ್ಮ್. ಈ ಲೇಡಿ ನಿಲ್ಲೋ ನೋಡಿದೀನಲ್ಲ, ಎಲ್ಲಿ ನೋಡಿದೀನಿ ಅಂತ ಫ್ಲಾಶ್ ಆಗ್ತಾ ಇಲ್ಲ.
ಗೌಡ್ರೆ, ಈಗ ಮೊದಲು ಪೂಜೆ ಮಾಡಿ ಕೊಂಡಕ್ಕೆ ಅಗ್ನಿ ಸ್ಪರ್ಶ ಮಾಡ್ಬೇಕು.
ಪುರೋಹಿತ್ರೆ, ಈ ಕಿತ ನಮ್ ಭದ್ರನ್ ಹೆಂಡ್ರು ಕಳಸ ತಂದವಳೆ, ಅವಳ ಕೈಯಿಂದಾನೇ ಮಾಡಿಸ್ಬಿಡಿ.
ಇಲ್ಲಿವರೆಗೂ ಅವರ್ ನಡ್ಸ್ಕೊಂಡು ಹೋಗ್ತಾ ಇದ್ರು, ಇವಾಗ ಸೊಸೆಗೆ ಜವಾಬ್ದಾರಿ ಕೊಟ್ಟಿದ್ದೀರ, ಒಳ್ಳೇದಾಯ್ತು ಬಿಡಿ. ನೀನು ಹೋಗವ, ಪೂಜೆ ಮಾಡಿ ಅಗ್ನಿಸ್ಪರ್ಶ ಮಾಡಿ.
ಹೂ ಬಾಡಕ್ಕಿಂತ ಮುಂಚೆ ಸುಗಂಧ ಹೆಚ್ಚಾಯ್ತದೆ ಅಂತ ಕೇಳಿದ್ದೆ, ಆದ್ರೆ ಈಗ ಅನುಭವಿಸ್ತಾ ಇದ್ದೀನಿ ಕಣೆ ಮೂರಡಿ, ಅನುಭವಿಸ್ತಾ ಇದ್ದೀನಿ. ಈ ನಿನ್ನಗು ಸಂಭ್ರಮ ಸಂತೋಷ ಎಲ್ಲ ಒಸಿ ಒತ್ತು ಎಲ್ಲ ಕೊನೆ ಆಗೋಯ್ತದೆ, ಬರ್ದಿಟ್ಕೋ.
ಯಾಕಮ್ಮಿ ಕಣ್ಣಲ್ಲಿ ನೀರು?
ಸಂತೋಷಕ್ಕೆ ಕಣೆಯ. ಇನ್ನು ಈ ಸಂಬಂಧ ಸರಿ ಹೋಗೋಕ್ಕಿಲ್ಲ, ನನ್ ಮಗಳು ಆ ಮನೆ ಒಳಗ್ ಕಾಲಿಡಕ್ಕಿಲ್ಲ ಅಂತ ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ. ಸದ್ಯ ದ್ಯಾವ್ರ ದಯೆ ಎಲ್ಲ ಸರಿ ಹೋಯ್ತು.
ದ್ಯಾವ್ರ ದಯೆ ಅನ್ನಕ್ಕಿಂತ ರಾಯರ ದಯೆ ಅನ್ನಮ್ಮಿ, ಅವ್ರ ಅಟ್ಟಿ ಒಳಗ್ ಬಂದ ಗಳಿಗೆ.
ಹೆಂಗೋ ನನ್ ಮಗಳು ಇನ್ ಮುಂದೆ ಸಂತೋಷವಾಗಿದ್ರೆ ಸಾಕು ಕಣಯ್ಯ.
ವಿದ್ಯಾ, ಹಂಗೆ ನಮಸ್ಕಾರ ಮಾಡ್ಕೊಂಡ್ ತಗೊಂಡೋಗವ.
ಸರಿ ಅತ್ತೆ.
ನೋಡೆ, ಅಲ್ಲಿ ನೋಡು ಹೆಂಗ್ ಮೆರಿತಾವಳೆ. ನೀನೇ ಭದ್ರಮ್ಮನ ಕೈ ಹಿಡ್ದಿದ್ರೆ ಇವತ್ತ ಆ ಜಾಗದಲ್ಲಿ ನೀ ಇರ್ತಿದ್ದೆ.
ಸುಮ್ಕೆ ನಾನು ಹೊಟ್ಟೆ ಉರ್ಸ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೊಂಡೆ ಸಾವಿತ್ರಿ.